ನಮಸ್ಕಾರ ಸ್ನೇಹಿತರೆ, ಭಾರತ ವಿರುದ್ಧದ ಹೀನಾಯ ಸರಣಿ ಸೋಲಿನ ಬಳಿಕ ಅತ್ತರು ಲಂಕಾ ತಂಡದ ಆಟಗಾರರು. ಬಳಿಕ ತಂಡದ ಸರಣಿ ಸೋಲಿಗೆ ಬಿಚ್ಚಿಟ್ಟರು ಅಸಲಿ ಕಾರಣ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ Team India ವಿರುದ್ಧ ಲಂಕಾ ತಂಡವು T20 ಸರಣಿ ಸೋತ ಬಳಿಕ ಲಂಕಾ ತಂಡದ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವಿನ 3 ಪಂದ್ಯಗಳ T20 ಸರಣಿಯನ್ನ ಶ್ರೀಲಂಕಾ ತಂಡವು ಹೀನಾಯವಾಗಿ ಕೈಚೆಲ್ಲಿ. ಮೊದಲ 2 T20 ಪಂದ್ಯಗಳಲ್ಲಿ ನಿರಾಸಾದಾಯಕ ಪ್ರದರ್ಶನ ನೀಡಿದ್ದ ಲಂಕಾ ತಂಡವು ಕೊನೆಯ T20 ಪಂದ್ಯದಲ್ಲಿ ಹೋರಾಟ ನೀಡಿತಾದರೂ ಕೂಡ ಕೊನೆಯಲ್ಲಿ ಪಂದ್ಯವು ಸೂಪರ್ ಓವರ್ನಲ್ಲಿ ಮುಕ್ತಾಯಗೊಂಡು ಲಂಕಾ ತಂಡವು ಪಂದ್ಯವನ್ನ ಕೈಚೆಲ್ಲಿತು. ಸ್ನೇಹಿತರೆ, ಮೂರನೇ T20 ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡವು ನಿಗದಿತ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 137 ರನ್ ಕಲೆ ಹಾಕಿತು ಸ್ನೇಹಿತರೆ. ಮತ್ತು Team India ತಂಡದ ಪರ ಬ್ಯಾಟಿಂಗ್ನಲ್ಲಿ ಶುಭ್ಮನ್ ಗಿಲ್ 39 ರನ್ ಬಾರಿಸಿ ಮಿಂಚಿದರು. Riyan Parag 26 ರನ್ಗಳ ಕೊಡುಗೆ ನೀಡಿದರು ಮತ್ತು ಯಶಸ್ವಿ ಜೈಸ್ವಾಲ್ 10 ರನ್ ಬಾರಿಸಿದರು. ಪಂದ್ಯ ಗೆಲ್ಲಲು 138 ರನ್ಗಳ ಸುಲಭ ಗುರಿಯನ್ನ ಬೆನ್ನಟ್ಟಿದಂತ ಲಂಕಾ ತಂಡವು ಪವರ್ ಪ್ಲೇನಲ್ಲಿ ಎಚ್ಚರಿಕೆಯ ಆಟವನ್ನು ಆಡುವ ಮೂಲಕ ಗೆಲುವಿನತ್ತ ದಾಪುಗಾಲಿಟ್ಟಿತು. ಅದಾದ ಬಳಿಕ ನಾಟಕೀಯ ಕುಸಿತ ಕಂಡ ಲಂಕಾ ತಂಡವು 20 ಓವರ್ಗಳಲ್ಲಿ 8 ವಿಕೆಟ್ ಕಳೆದುಕೊಂಡು 137 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ಇದರೊಂದಿಗೆ ಪಂದ್ಯವು ಟೈ ಆಯಿತು. ಅದಾದ ಬಳಿಕ ಪಂದ್ಯವು ಸೂಪರ್ ಓವರ್ಗೆ ಜಾರಿತು. ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಲಂಕಾ ತಂಡವು ಕೇವಲ 2 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ಈ ಗುರಿಯನ್ನ ಟೀಂ ಇಂಡಿಯಾವು ಮೊದಲ ಎಸೆತದಲ್ಲಿ ಚೇಸ್ ಮಾಡುವ ಮೂಲಕ ಸರಣಿಯನ್ನ 3-0 ಅಂತರದಿಂದ ಗೆದ್ದುಕೊಂಡು ಹೊಸ ಇತಿಹಾಸವನ್ನ ಸೃಷ್ಟಿಸಿದೆ. ಅಟ್ the same time ಆ ಕಡೆ ಲಂಕಾ ತಂಡಕ್ಕೆ ತವರು ಅಂಗಳದಲ್ಲಿ ಕ್ಲೀನ್ ಸ್ವೀಪ್ನ ಮುಖಭಂಗ ಎದುರಾಗಿದೆ ಸ್ನೇಹಿತರೆ. ಇದೀಗ ಈ ಸರಣಿ ಸೋಲಿನ ಕುರಿತು ಮಾತನಾಡಿದ ಲಂಕಾ ತಂಡದ ಸ್ಟಾರ್ ಆಲ್ರೌಂಡರ್ ಆಗಿರುವ Wanindu Hasaranga ಈ ರೀತಿಯಾಗಿ ತಿಳಿಸಿದ್ದಾರೆ. ಭಾರತ ತಂಡ ನಮ್ಮ ವಿರುದ್ಧ T20 ಸರಣಿ ಗೆದ್ದುಕೊಂಡಿದೆ. ಆದರೆ ಕೊನೆಯ T20 ಪಂದ್ಯದಲ್ಲಿ ನಮ್ಮ ತಂಡದ ಆಟಗಾರರು ಒಳ್ಳೆಯ ಫೈಟ್ ಕೊಟ್ಟರು. ನಾವು ಈ ಪಂದ್ಯವನ್ನ ಸುಲಭವಾಗಿ ಗೆದ್ದುಕೊಳ್ಳಬಹುದಾಗಿತ್ತು. ಆದರೆ ಭಾರತ ತಂಡದ ಆಟಗಾರರು ಉತ್ತಮ ಪ್ರದರ್ಶನ ನೀಡಿದರು. ಪರಿಣಾಮವಾಗಿ ನಮ್ಮ ತಂಡಕ್ಕೆ ಹೀನಾಯ ಸೋಲು ಎದುರಾಯಿತು ಮತ್ತು ನಮ್ಮ ತಂಡದ ಇದೀಗ ಮುಂಬರುವ ODI ಸರಣಿಯನ್ನ ಗೆಲ್ಲಲು ಎದುರು ನೋಡಬೇಕಾಗಿದೆ. ಆ ಒತ್ತಡವು ನಮ್ಮ ತಂಡದ ಮೇಲಿದೆ ಎಂದು Wanindu Hasaranga ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಈ ಪಂದ್ಯದಲ್ಲಿ Suryakumar Yadav ಅವರ ಕ್ಯಾಪ್ಟನ್ಸಿ ಉತ್ತಮವಾಗಿತ್ತು ಎಂದು ತಿಳಿಸಿದ್ದಾರೆ. ಇದಾದ ಬಳಿಕ ಮಾತನಾಡಿದ ತಂಡದ ಇನ್ನೋರ್ವ ಆಟಗಾರರಾದ Dasun shanak ಈ ರೀತಿಯಾಗಿ ಹೇಳಿದ್ದಾರೆ. ನಮ್ಮ ತಂಡ ಈ 3 ಪಂದ್ಯಗಳ T20 ಸರಣಿಯಲ್ಲಿ ಕೇವಲ ಒಂದು ಒಂದು ಪಂದ್ಯವನ್ನ ಕೂಡ ಗೆಲ್ಲಲು ಸಾಧ್ಯವಾಗಲಿಲ್ಲ. ಈ ಹೀನಾಯ ಸರಣಿ ಸೋಲಿನಿಂದ ನಾವು ಅನೇಕ ಪಾಠಗಳನ್ನ ಕಲಿತುಕೊಂಡಿದ್ದೇವೆ. ಭಾರತ ತಂಡ ಸರಣಿ ಉದ್ದಕ್ಕೂ ಉತ್ತಮ ಪ್ರದರ್ಶನ ನೀಡಿದೆ ಮತ್ತು ಕೊನೆಯ ಹಾಗೂ ಮೂರನೇ T20 ಪಂದ್ಯದಲ್ಲಿ Rinku Singh ಹಾಗೂ Suryakumar Yadav ಬೌಲಿಂಗ್ನಲ್ಲಿ ಉತ್ತಮವಾದ ಕೊಡುಗೆ ನೀಡಿದರು. ಇವರಿಬ್ಬರ ಈ ಪ್ರದರ್ಶನವೇ ತಂಡದ ಸೋಲಿಗೆ ದೊಡ್ಡ ಮಟ್ಟದಲ್ಲಿ ಕಾರಣವಾಯಿತು ಎಂದು Dasun shanak ತಿಳಿಸಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಭಾರತ ವಿರುದ್ಧದ ಹೀನಾಯ ಸರಣಿ ಸೋಲಿನ ಬಳಿಕ ಲಂಕಾ ತಂಡದ ಆಟಗಾರರು ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.